ನನಗಂತೂ ಮನೇಲಿ ಇರಕ್ಕೆ ಆಗ್ತಿಲ್ಲ ಧನುಷ್.
ಯಾಕೆ?
ಈಗ ಬೇರೆ R C B match ನಡೀತಿದ್ಯಾ, ನಿಮಗೆ ಗೊತ್ತಲ್ಲ ಎಷ್ಟು ಟೆನ್ಷನ್ ಇರುತ್ತೆ, ಎಕ್ಸೈಟ್ಮೆಂಟ್ ಇರುತ್ತೆ ಅಂತ. ಎ ಸಿ ಬೇರೆ ಮನೇಲಿ ವರ್ಕ್ ಆಗ್ತಿಲ್ಲ, ಟಿವಿ ಬೇರೆ ಮನೇಲಿ ಚಿಕ್ಕದು, ನೋಡೋದಕ್ಕೆ ಒಂಥರ ಬೋರ್ ಆಗ್ತಿದೆ.
ನಮ್ಮನೇಲೂ ಸೇಮ್ ಪ್ರಾಬ್ಲಮ್.
ಹಾಗಾದ್ರೆ ಯಾವ್ದಾದ್ರು ಸ್ಟೋರಿಗೆ ಹೋಗಿ ಚೆಕ್ ಮಾಡೋಣ?
ಸಂಗೀತ.
ಎಸ್, ಬಾಗ. ನನ್ ಮ್ಯಾಚ್ ನ ತುಂಬಾ ಕೂಲ್ ಆಗಿ ನೋಡೋದಕ್ಕೆ ಒಂದು ಸಾಲಿಡ್ ಸೆಲ್ಕೋರ್ ಎ ಸಿ ಕೊಡಿ.
ಒಂದ್ ಸೆಲ್ಕೋ ಟಿವಿ ಕೊಡಿ ಸರ್. ಕೊಹ್ಲಿ ಸಿಕ್ಸ್ ಹೊಡೆಯೋದನ್ನ ಫೋರ್ ಕೆಲ್ ನೋಡ್ಬೇಕು. ಭವ್ಯ, ನಾವು ಸ್ಟೇಡಿಯಂಗೆ ಹೋಗೋ ಅವಶ್ಯಕತೆನೇ ಇಲ್ಲ.
ಯಾಕೆ?
ಸೆಲ್ಕಾರ್ ಟಿವಿಯಲ್ಲಿ ಎಷ್ಟು ಕ್ಲಾರಿಟಿ ಸಿಗ್ಬೇಕಾದ್ರೆ ಸ್ಟೇಡಿಯಂಗೆ ಯಾಕೆ ಹೋಗ್ಬೇಕು? ಹಲೋ, ಏನು?
ಸೆಲ್ಕೋರ್ ಎ ಸಿ ಇದ್ರೆ ಎಂತ ಪ್ರೆಷರ್ ಮ್ಯಾಚ್ ಆದ್ರೂ ತುಂಬಾ ಕೂಲ್ ಆಗಿ ನೋಡ್ಬೋದು ಗೊತ್ತಾ? ನೀವು ಆರ್ ಸಿ ಬಿ ಮ್ಯಾಚ್ ನ ತುಂಬಾ ಕೂಲ್ ಆಗಿ ನೋಡ್ಬೇಕು ಅಂದ್ರೆ ಈ ಸಲ ಕಪ್ಪು ನಮ್ದೆ,
ಸೆಲ್ಕಾರ್ ಆಫರ್ಸು ನಮ್ದೆ.
ಎಸ್.